Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ, ನೆಕ್ಸ್ಟ್ ವಿಡಿಯೋಯಿಂದ ಮತ್ತೆ ಇದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪುರದಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತಳಗೆ ಎಲ್ಲ ಮಾಡಿಕೊಂಡು ಸೊ ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಮನೇಲೇ ಖಾರ ಎಲ್ಲ ರುಬ್ಕೊಂಡು ರೆಡಿ ಮಾಡ್ಕೊಂಡು ಹೋಗಬೇಕು. ಅಂದರೆ ಹೊರಗಡೆ ದೇವಸ್ಥಾನಕ್ಕೆಲ್ಲಾದರೂ ಹೋದಾಗ ನಾವು ಅಲ್ಲೇ ಅಡುಗೆ ಮಾಡೋದೇನಾದರೂ ಇದ್ದಾಗ ಮನೇಲೇ ಕೂಡ ಎಲ್ಲನೂ ರೆಡಿ ಮಾಡಿಕೊಂಡು ಹೋಗಬೇಕು. ಇಲ್ಲ ಅಂತಂದರೆ ಅಲ್ಲಿ ಎಲ್ಲ ಕಾರೆಲ್ಲ ರುಬ್ಕೊಳ್ಳೋಕ್ಕೆಲ್ಲ ತುಂಬ ತೊಂದರೆ ಆಗುತ್ತೆ. ಸೊ ಎಲ್ಲರೂ ಹೀಗೇ ಮಾಡೋದು. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಬೆಳಗ್ಗೆ ಐದು ಗಂಟೆಗೆ ಎದ್ವಿ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮೂರಿಂದ ಸೊ ಒಂದು ನಾವೊಂದು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಪುರದಮ್ಮನ ದೇವಸ್ಥಾನಕ್ಕೆ. ಹಾಗಾಗಿ ಲೇಟ್ ಆಗುತ್ತೆ ಕೆಲಸ ಎಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ತುಂಬಿಕೊಂಡು ಹೊಂಚ್ಕೊಂಡು ಹುಡಿಕೊಂಡೆಲ್ಲ ಹೋಗೋದು ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ಬೇಗನೆ ಎದ್ವಿ ಐದು ಗಂಟೆಗೇನೆ. ಇವಾಗ ಕೆಲಸ ಎಲ್ಲನೂ ಮಾಡ್ಕೋತಾ ಇದ್ದೀವಿ.
ತಗೋಬೇಕು ಅಲ್ಲಿ ಅಡುಗೆ ಮಾಡಕ್ಕೆ ಅಡುಗೆ ಮಾಡಕ್ಕೆ ತರಕ ಟ್ಯಾಂಕಿ
ಹ್ಞೂ, ಎರಡು ಅವೇ ಕೊಡ್ರಪ್ಪ.
ಅಡುಗೆ ಮಾಡಕ್ಕೆ ಹೋದ್ರೆ ಕುಡಿಯಕ್ಕೆ ಹೋದ್ರೆ ಇಲ್ಲ
ಅಲ್ಲಿ ಕುಡಿಯಂಗಿಲ್ಲ ಅಂತ.
ಅಯ್ಯ, ಅಲ್ಲಿ ಬರ್ತವೆ ಅಡುಗೆ ಮಾಡಕ್ಕೆ.
ಹೋಗ್ಬೇಕಾರೆ
ಸರಿ ಆಯ್ತು,
ಅಯ್ಯೋ, ಆಮೇಲೆ ಮತ್ತೆ ತಗೋ. ಇದ್ರ ಬಿಸಿಲು, ಮೋಡದ ಬಿಸಿಲು, ಗಾಳಿ ತಣ್ಣ ಬೀಸ್ತದೆ.
ಬೇಡ ಬಿಚ್ಚಿ ಬೇಗ ಮನೆ ಇಟ್ಕೋಬೇಕು, ಟೈಮ್ ಆಯ್ತು ಮಮ್ಮಿ. ಅದು ಯಾಕೆ ಮಾಡಕ್ ಹೋದಿ? ಬೇಗ ಇನ್ನು ತೊಳೆದಿಲ್ವಾ?
ಜಟ್ಟಿ ಪಾತ್ರೆ ತೊಳಿಬಾರ್ದ? ಯಾವಾಗ ತೊಳ್ತೀನಿ? ಹದಿನೈದು ನೋಡೋದು ಬನ್ನಿ.
ಅಲ್ಲಿಗೆ ಎರಡೇ ಸಾಕಾ?
ಈಗ ಒಂದ್ ಎರಡು ಲೋಟ ಇಟ್ಕೊಳ್ಳಿ, ತಕ್ ಬಂದು ಇಟ್ಕೊಳ್ಳಿ.
ಟೈಮ್ ಆಯ್ತದ ನಡ್ದು.
ನಾನೇನ್ ಮಾಡ್ಲೆ, ಅವ್ರು ಇದ್ ಮಾಡ್ತಾರೆ.
ಗೋಲ್ಡ್ ಕಲರ್ ಕ್ಲಿಪ್ ತೋರಿಸ್ಲಾ?
ಮನೆ ತೊಳೆದು ತೊಳಿತೀನಿ.
Gold colour.
ಏನು ಮನೆನೇ
ಹ್ಮ್.
ಹೋಗಿ ಸ್ನಾನಕ್ಕೆ ಹೋಗು. ಆ ಹುಡುಗನ ಏನು ಮೈ
ಇಷ್ಟೊಂದೆಲ್ಲ ಪಾತ್ರೆ ತೊಳಿಬೇಕೆ ನಮ್ಮ ನೀವು? ಇಷ್ಟೊಂದೆಲ್ಲ ಪಾತ್ರೆ ತೊಳಿಬೇಕಾ? ನನ್ನ ಸೊನ್ನ ನನ್ನ.
ಬೇಗ ಯಾಕಾಗಲ್ಲ ಅಂತ.
ಆತನಾ?
ಹ್ಞೂ, ಅಲ್ಲ ಬಿಡ ಜೂಳೆ ಕಟ್ಬೇಕಾಯ್ತದ.
ಮೇಕೆ ಇಡ್ಬೇಕಾಯ್ತನ ಕಣೆ ಸಂಜೆ ಮೇಕೆ.
ಅವ ಅಂಕಲ್ ಬಂದು ಇಡ್ತಾರೆ.
ಅವು ಕೊಡು, ಅವು ಕೊಡವ. ಇವು ಬಕೆಟ್ಗಳೆಲ್ಲ ಇಟ್ಕೊಂಡ್ರೆ ಜಾಗ ಸಾಕಾಗಲ್ಲ ಅವು.
ಇಲ್ಲಿ ಇಟ್ಟಿರಿ ಆಂಟಿ, ಆಮೇಲೆ ಬಂದು ಇಡ್ತಾರ ಅವ್ರು.
ಮೇಕೆ ಎಲ್ಲೇನಿಟ್ಟಿಯ? ಇವು ಮೇಕೆ ಇಟ್ಕ.
ಪೂಜೆ ಮಾಡ್ಬೇಕಾ?
ಬರೀ ದೀಪಕ್ ಹಚ್ಚಿ ಫೋಟೋ ಇಡ್ಬೇಕಾ? ಹೋಗು ಮತ್ತೆ. ಇದು ಮನೆ ಬರ್ತದ, ಮನೆ ಬರ್ಸ್ಬೇಕು. ನೀವೆಲ್ಲ ನಮಗೆ ಗೊತ್ತಿಲ್ಲ ಇಟ್ಕೊಳ್ಳೋದು.
ಬಪ್ಪ ಬಾರಿ.
ಇಲ್ಲ ಕಣ್ಮೆ.
ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿ ಆಗಿದ್ದೀವಿ. ನಮ್ಮ ಅಮ್ಮ ಒಂದು ರೆಡಿ ಆಗಬೇಕು. ಆ ಸವಿತನ ಕೂಡ ರೆಡಿ ಆಗ್ಬಿಟ್ಟು ಬಂದಿದ್ದಾಳೆ. ಎಲ್ಲ ರೆಡಿ ಆಗಿದ್ದೀವಿ, ಹೊರಡ್ಬೇಕು.
ನಾನು ಹೋಗ ಮಾತ್ರ ಆಗಿಲ್ಲ.
ಸ್ಟಿಕ್ಕರ್ ಎಲ್ಲ ಐತೆ ನೋಡಂಟಿ.
ಇದಕ್ಕೆ ಓಹೋ, ತಗೊಳ್ಳಿ ಈಗ.
ಏನು?
ಹೆಂಗಿದೆ ಅಂತ ಕಂದ್ಬಿಟ್ಟು ಕಮೆಂಟ್ ಮಾಡಿ, ಚೆನ್ನಾಗಿದ್ಯಾ ಅಂತ.
ಕೊಡಗಿ ಕನ್ನಡಕ ನಾನು ಫೋಟೋ ಹೊಡ್ಕೊತೀನಿ.
ಟಿವಿ ಸ್ಟ್ಯಾಂಡ್ ಮೇಲೆ ಇತ್ತು, ಹಂಗೆ ತಗೊಂಡು ಹಾಕೊಂಡೆ ಅಷ್ಟೆ. ಆಂಟಿ ಇನ್ನೊಂದು ಇನ್ನೊಂದೈತೆ ಹಾಕೊಳ್ಳಿ.
ಅದು ನಂದು ಕಣಮ್ಮ. ಅಮ್ಮ,
ನಮ್ದೇನೆ ಗಾಡೀಲಿತ್ತು ನಿನ್ನೆ. ಇಲ್ಲಿ ಮಕ್ಳು ಯಾರೋ ತಂದು ಇಟ್ಟಿದ್ರು, ನನ್ನ ಗಾಡೀಲಿತ್ತು, ಅದನ್ನೇ ಹಾಕೊಂಡೆ.
ನಂದದು.
ಕೊಡಕಿಲ್ಲಿ ಒಂದು ಫೋಟೋ ಹೊಡ್ಕೊತೀನಿ.
ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿ ಆದವು. ಆಪಾಯ ಗಾಡಿನೇ ಮಾಡಿದ್ದೀವಿ. ಸೊ ಇವಾಗ ಹೋಗ್ತಾ ಇದ್ದೀವಿ.
ಹೋಯ್ತಾರದ್ ಮಾಡೋಣ ಅಂದಲ್ಲ.
ಏನು ಮುಖ
ಇಳಿಯೋದು ಹತ್ತೋದು. ನೀನು ಇದ್ದೀಯ ಅದ್ರೊಳಗೆ. ಇಲ್ಲ, ಪ್ಲೇಟಿಗೆ ಹಾಕೊಳ್ಳಿ ಅತ್ತಿಗೆ.
ಬೇಡ ಬಿಡು ಪ್ಲೇಟ್.
ಅಲ್ಲಿ ನೆಮ್ಮದಿ ಇರಕಲ್ಲ ಹೊಟ್ಟೆಗೆ ಅಡುಗೆ ಮಾಡಕ್ಕೆ ಹಿಂಗೆ ತಿಂದ್ಬಿಟ್ಟು ಹೋದ್ರೆ.
ಫ್ರೆಂಡ್ಸ್, ಇವಾಗ ಪುಳಿಯೋಗರೆ ಮಾಡ್ಕೊಂಬಂದಿದ್ವಿ, ಇಲ್ಲೇನೆ ತಿನ್ನೋಣ. ಟೈಮ್ ಆಗ್ಬಿಟ್ಟೈತೆ ಇವಾಗ. ಅಲ್ಲೇ ಟೈಮ್ ಬಂದು ಹನ್ನೊಂದುವರೆ. ಹೋಗಿ ಎಷ್ಟೊತ್ತಿಗೆ ಮಾಡ್ತೀವೋ ಗೊತ್ತಿಲ್ಲ, ಎಷ್ಟೊತ್ತಿಗೆ ಮಾಡ್ತೀವೋ ಗೊತ್ತಿಲ್ಲ. ಮಕ್ಕಳೆಲ್ಲ ಹೊಟ್ಟೆ ಹಸಿವಾಯ್ತು. ಅಯ್ಯ ಸುಸ್ತಾಗಿ ನನಗಂತೂ ಆಗಲೇ ಇಲ್ಲ.
ಅಲ್ಲೋಯ್ತಲ್ಲ.
ಕೊಡಗಿ
ಏನ್ ಬೇಕಾ?
ಹೋಗ್, ನಾನು ಮಿತಕಲ್ ಕೊಡ್ಸಾತೀನಿ.
ನನಗೆ ಕೊಡು,
ಮಿತು ಮರೆ ನಂಗೆ ಕೊಡು.
ನನಗೆ ಕೊಡು.
ಉಂಡ್ಬಿಡ್ಬಾ ಬಾಚಕೊಂಡು ಹಂಗ
ವಿಡಿಯೋ ಆಫ್ ಮಾಡಿ,
ಹಾಂ
ಬಂದೀಯ.
ವಿಡಿಯೋ ಆಫ್ ಮಾಡಿ,
ವಿಡಿಯೋ ಮಾಡಿದ್ರೆ ಸೊನ್ನೆ ಕಡ್ದಂಗ್ ಆಡ್ತೀಯಲ್ಲ.
ಹಾಂ ಹಾಂ ಪಪ್ಪು
ವಿಡಿಯೋ
ಕೊಡ ನೀನೇನ ಬಯರ?
ಬಿಟ್ಟೆ.
ಇನ್ನೊಂದು
ನಂಗೆ ಕೊಡಕ್ಲಲ್ವಾ? ಸಂಜೆ ಸಂಜೆ ಮಾಡೆ ನಿನ್ನ ಹುಡುಗಿ.
ನಡ್ರಿ ಬೇಗ. ಇದು ಕೊಟ್ಟಿದ್ದು
ನಮಗೆ ಮಾತ್ರ ಇಲ್ಲ. ಏಯ್ ಮೋಸ್ಕರ, ನನಗಿಲ್ಲ. ಆಯ್ತು ವಲ್ಲ, ಕೊಡ್ಬಿಡವಲ್ಲ.
ಕೊಡ ತಳೆ.
ಅವನು ಕಲರ್ ನೋಡ್ದ ಕಣೆ ಯಮಕ್ಕ.
ಮುತ್ತು ಕಾಸ್ಬಿಟ್ಟು ಕೊಡ್ಕೊಂಡು ಸಂಜೆ
ತಿನ್ನಿರ್ಲ ಬೇಗ, ಟೈಮ್ ಆಯ್ತು.
ಕಲರು ಬಣ್ಣ ನೋಡ್ದ.
ತಂದು ತಿನ್ಕೊಂಡ್ರ ಗಾಡಿ ಒಳಗೆ ಇಟ್ಟಾಕ.
ಅಮ್ಮ ಯಾಕೆ ಬಣ್ಣ ಆಯ್ತು. ಹ್ಮ್
ನೋಡಗಿ, ನಿನ್ ಮಗನ್ ಎತ್ಕೊಂಡು ಸಾ ಇದ್ ಮಾಡಿದ್ಕು ಎಷ್ಟಾಗಿ ಸರ್ಕ
ಅಯ್ಯ ಎತ್ಕೊಂಡೇಳ್ ಕಂಡ್ಲಾ ಸಣ್ಣ ಹುಡುಗನಲ್ಲಿದ್ದಾಗ ಎತ್ಕೊಂಡಳೆ.
ಒಂದೇ ಒಂದ್ ಪಪ್ಪಿ ಕೊಡ್ಲವಲ್ಲಾಗಿ.
ಬರೋಡು ಕಂಡ್ಲ ನಿನ್ನ ಹಾಸಿಗೆ ಓಡಾಡಿ.
ಪಾಪ ಎತ್ಕೊಂಡಳೆ.
ಓಡೋಡ್ ಬರೋಡು ಮಲ್ಲೆ ಆಡ್ಸುತ್ತಿಲ್ಲ ಅವಾಗ.
ಅಲ್ಲಲ್ಲೇ ಬಿಟ್ಟು ಬಂದಿದ್ರ ನೀರ್ ಯಾರ? ಏ ಮುಸ್ಕಾಕ್ಯಂತ ಅವ ಸಂಜೆ ನೀರ.
ಬಪ್ಪ ಎದ್ದೇಳಮ್ಮಕ್ಕ.
ಹ್ಮ್
ಜೀವಕ್ಕಂತ ಈ ಹುಡ್ಗನ್ ಇಲ್ಲೇ ಬಿಟ್ಟೋಗಣ, ಈ ಹುಡ್ಗನ್ ಇಲ್ಲೇ ಬಿಟ್ಟೋಗಣ. ಬರೋ ಗಂಟೆ ಇಲ್ಲೇ ಇರ್ತದೆ ರೋಡಲ್ಲಿ. Thank you ಮಗಳೇ ಬಂಗಾರ.
ಹ್ಮ್
ಬರ್ಸ್ಕೊಂಬಿ ಇದಕ್ಕೆ ಸಣ್ಣಕ್ಕೆ.
ತಿಂದು ಹೊಡ್ತುಂತ ಈಗ ಮುಸ್ಕಾಕ್ಯಂದ್ ನೀರ್ ತಾಂಬರ್ರಿ.
ಅಪ್ಪ ಆಯ್ತಲ್ಲ. ಬಿಸಿಲು.
ಅಡುಗೆ ಮುಂದೆ ಹೋಗೋದು ಸೋಲಾದ್ರೆ ಒಂದು ಹೆಂಗ ಹೋದ್ರು ಎನ್ಕಂಟಿಲ್ದಲ್ಲ ಅಲ್ಲೇ.
ಈ ಕಡೆ ಚಪ್ಪಲಿ ಹಾಕಿ.
ಸರಿ ಸರಿ, ಇನ್ನು ಮತ್ತೆ ಹತ್ತಕಲ್ ಗಾಡಿಗೆ ಚಾಕ್ಲೇಟ್ ಕೆಬಾರ್ದು ನಡಿ.
ಅಲ್ಲಿ ಅಲ್ಲಿ ಮುಂದ್ಗಡೆ ಕೂತಿದ್ದೆ ನಾನು, ಮುಂದ್ಗಡೆ ಕೂತಿದ್ದೆ. ಇವಾಗ ಹೋಗ್ಬೇಕು.
ನೋಡ್ಕೊಂಡ್ ನಗಾಡ್ಕೊಂಡಾರ ಗಂಡ ಹೇಳ್ತೀವಿ.
ನೀ ಎಷ್ಟೊತ್ತಿ ಬಂದಿದ್ಯಾ?
ಫ್ರೆಂಡ್ಸ್, ಇವಾಗ ಟೈಮ್ ಆಗಲೇ ಒಂದು ಒಂದು ಗಂಟೆ ಆಗಿದೆ. ಅಲ್ಲೆಲ್ಲ ಜಾಗ ಹುಡುಕಿದ್ವಿ, ಎಲ್ಲೂ ಸಿಗಲಿಲ್ಲ. ಹಾಗಾಗಿ ಒಂದು ರೂಮ್ನೇ ಮುನ್ನೂರು, ಎಷ್ಟು ಐನೂರು ರೂಪಾಯ, ಮುನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ರೂಮ್ನೇ ಮಾಡಿದ್ವಿ ಚಿಕ್ಕದಾಗಿ.
ಮುನ್ನೂರೈವತ್ತು.
ಅವರಿನ್ನು ಪೂಜೆ ಮಾಡಿಸಿದ್ರೆ ನಮ್ಮಮ್ಮ, ತಂಗಿ, ಸವಿತಾ ಎಲ್ಲ ಅಲ್ಲೇ ಇದ್ದಾರೆ. ನಾನು ಮತ್ತು ಆಂಟಿ ಇಬ್ಬರು, ಅಮ್ಮ, ಸವಿತಾ, ನನ್ನ ತಂಗಿ ಎಲ್ಲ ಅಲ್ಲಿ ಪೂಜೆ ಮಾಡಿಸಿದ್ರೆ ದೇವಸ್ಥಾನ ಹತ್ರ. ನಾವು ಬೇಗನೆ ಬಂದ್ವಿ. ಅನ್ನ ಮುದ್ದೆ ಅದು ಮಾಡಿಕೊಂಡ್ರೆ ಅವರು ಕೋಳಿ ಒಪ್ಪಿಸ್ಕೊಂಡು ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡ್ಬರೋಷ್ಟು ನಾವು ಇದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದು ಇವಾಗ ಅನ್ನ ಮಾಡ್ತಾಯಿದ್ವಿ.
ಅಲ್ಲ ಅವಳೆ ಇಲ್ಲಿ ಹುಡುಕ್ತಾ ಇದ್ದೀರಾ ನೀವು ಹೋಗಿ ಮೊದ್ಲು ಅಂತ ಅಂತು.
ಹಾಂ, ಶಿವನ ಬಿಟ್ಟು ಬಿಡೋದು ಅಲ್ಲೇ ಯವ್ವೇ.
ಅವಳ ಮಗ ಹೋಗಿ ಇದು ಮಾಡಿದ್ಕೆ ಇದಾಡ್ತಾಳೆ.
I
ಅಲ್ಲೇ ಅವಳೇ ಹೋಗಿ ಕರ್ಕೊಂಬಂದ ಸುನೀರ್ಗೆ ಅವ್ರ ಮಗ ಇವ್ರ ಮಗ ಅಂತ ಏನಿಲ್ಲ.
ದೇವಸ್ಥಾನಕ್ಕೆ ಉಸಿರು ಕಟ್ಟಿ ಓಡಾಗಿದ್ದೀನಿ ನಾನು, ಅದೇನು ಹಂಗೆ ಆಡ್ತೀಯ
ಹಬ್ಲು ಬಿಗಿಲಿ ಸಂಜು, ಹಬ್ಲು ಬಿಗಿ ತಡಿ ತಡಿ.
ನೀ? ನಾನಾಗಿದ್ಕೆ ಹಂಗೆ ಉಸಿರು ಕಟ್ಟಾದ್ರು ಕರ್ಕೊಬಂದಿದ್ದೀನಿ. ನನ್ನ ಮಗ ನನ್ನ ಮಗ ಅಂದಿದ್ದು, ನೀನು ಅಲ್ಲೇ ಬಿದ್ದಾಗಿವೆ. ನಿನ್ನ ಹಿಡಿಯಾರ ಆಯ್ತು.
ನಾನು ಅದೋದ್ರೆ ನಾನು ಯಾಕೆ ಕಷ್ಟ.
ಇದೋದ್ರಲ್ಲ, ಅದೋದ್ರೆ ಹುಡುಗಿ ಹೋದ್ರೆ
ನಿಂದು ಪಣಗಿ
ಇದಲ್ಲ ಅದ ನಾ ಯಾಕೆ
ಅದು
ಈ ನಾನಾಗಿದ್ದು ಹುಡುಗ ಸಿಗ
ಕಷ್ಟ.
ತಲೆ ಕೆಡ್ಸ್ಕೊತಾಳ ಇಲ್ವ ನೋಡೋಣ.
ಆ ಹುಡುಗಿ ಸಿಗ್ದಲೆ ನಾವು ಬರ್ಬೇಕಾಗಿತ್ತು. ಇಲ್ಲಿ ಅಡುಗೆ ಮಾಡಾಳ ಅವಳು, ಓಡ್ಬಿಡೋಳು.
ನಮ್ನೆಷ್ಟು ಬೈಯೋಳೋ ಇವತ್ತೆಲ್ಲ.
ಈಗಲೇ ಅಲ್ಲ, ಆಚೆ ಕಡೆ ಅಂತದಂಗೆ ಅಂದು.
ಅಲ್ಲಿ ನಮ್ಮ ಮಿಥುನ್ ಕಾಲು ಒಂಚೂರು ನಿಧಾನ.
ಸುಮ್ಮನೆ ಧೂಳು.
ನಾವು ಹುಡುಕ್ತೇವ್ ಹುಡುಕ್ತೇವ್ ರೌಂಡ ಎಲ್ಲೂ ನೆಳ್ಳಿಲ್ಲ, ಎಲ್ಲ ಫುಲ್.
ಏನು ಇದು? ಎಷ್ಟಿದು?
ಮುನ್ನೂರೈವತ್ತು.
ಅನ್ನ ಹಾಕಲ್ಲ, ಒಸಿ ಹಾಕ್ಬಿಟ್ಟಿದ್ದೀನಿ. ಇನ್ನೊಂದ್ ಸ್ವಲ್ಪ ಹಾಕ್ಬೇಕು ಅಕ್ಕಿ ಕುಕ್ಕರ್ಗೆ.
ಪೂರ್ತಿ ಹಾಕಿಲ್ಲ, ಬರ್ಲಿ ಈಗೇನು ಸರ ಒಸಿ ಆಯ್ತು.
ಇಷ್ಟ ಹಾಕ್ತಾರೆ.
ಅದು ತುಂಬ ಅಕ್ಕಿನೂ ಸರೋಗದಲ್ಲ, ತುಂಬ ಅದು ಉಳ್ಕೊಂಡ್ರೆ ಏನಾಗ್ತದೆ?
ಇವಾಗ ಮತ್ತೆ ಹಾಕ್ತೀರಾ?
ಇನ್ನು ಅಷ್ಟೇ ಇರೋದು ಅನ್ನ.
ಹಾಕಿ ಒಟ್ಟಿಗೆ ಮಾಡಿರಿ.
ಅದೇ ಆಯ್ತು ತಾಟಿದ್ದೀನಿ ನಾನು.
ಏ
ಎಷ್ಟದ? ಬೇಡ ಇದು.
ನಾನು ಎರಡು ತಗೊಂಡೆ.
ನಾನು ಅಂತ ಅಂದೆ.
ಬಿಸಿಲಲ್ಲಿ ಮೂರು ಗಂಟೆ ಆಗೈತೆ, ಇನ್ನ ಸಾಂಬಾರ್ ಬೇಯ್ತೈತೆ. ಹೊಟ್ಟೆ ಹಸುವಾಗಿತ್ತು, ತಣ್ಣಗಾಯ್ತೈತಿ ಬಿಸಿಲಲ್ಲಿ.
ಬಾ ಬಾ, ಇಲ್ಲಿ ಕುಡ್ಸ್ ಬಾ. ಹಾಕೊಡು. ಹಂಗ್ ಕೊಡಲ್ಲ ನಾನು. ಏ, ಹೋಗ್ ಆಯ್ತಾ?
ಯಾವ್ದು ಸುಮಾರು ದೂರ ಐತೆ. ಬೇಗ ಒಂಚೂರು ಸಾರ್ ಬೇಕನ್ನ ಬರಗಂಟ ಬರೋದು ಬೇಕಲ್ಲ ಸಂಜು ಮಾಡೋದ್ ಮಾಡು ಸಾಕು. ನಾ ಬರೋದು ಬಸಂತ ಈಗ ತಾಯಿ
ಏನು ಮರ್ತು ಬಂದ್ರಲ್ವಾ?
ಏನ್ ಮಾಡ್ಕೊಂಡಿಲ್ಲ ಎಲ್ಲ ಅಂತಂದಿರ್ತದೆ
ಮುಚ್ಕೊಂಡು ಐ ಸಂಜು ಕಾರ್ಕಳಿಗೆ.
ಇದು ಎಲ್ಲ ಆಯ್ತಲ್ಲ.
ಅಮ್ಮ ವಿದ್ಯನ್ ಕರ್ದಿಕ್ಕಲ್ಲ, ಅವಳು ಕರ್ದಿಕ್ಕಲ್ಲ, ಇವಳು ಕರ್ದಿಕ್ಕಲ್ಲ. ಸಾಕು ಬಿಡು ಚೀಟಿ.
ಅಲ್ಲಿ ಕೈ ಸ್ವಲ್ಪ ನಂಗ ಹಾಕೊಳಕ್ ಕನ್ನಡಿ ಇಲ್ಲ, ಸಾಕು ಇಷ್ಟೇ.
ಕೆಳಗೆ ಬರ್ತದೆ ಕೇಳಿ ತಲೆ ಇದ್ರಲ್ಲ ಕೇಳಿ.
ಇಲ್ಲ
ಹಿಂಗ ಕೈ ಕಟ್ಕೊಂಡು ಎಲ್ಲಾರ್ಗು ನೋಡೋದು
ನಡಿ
ಗಣ್ಕ ಪೈಕಳ ಸಾಕಾಗಲ್ಲ. ಕಣ್ಕ ಬಿಲ್ಲಲ್ಲ ಹೋಯ್ತಿಲ್ಲ, ಕಣ್ಕ ಪೈಕಳಕ್ಕೆ ಬೇಜಾರು. ಅಲ್ಲ ಅಣ್ಣ,
ಅಲ್ಲಿಗೆ ಹೋಗೋದಾ?
ಆವಾಗ್ಲೇ ಹೋಗಿಲ್ವಲ್ಲ
ಹೊರಗಡೆಲ್ಲೇ ಕೈ ಮುಗಿದ್ಬಿಟ್ಟು ದುಡ್ಡು ಹಾಕ್ಬಿಟ್ಟು ಬರೋ ನಡಿ.
ಪೂಜೆ ಮಾಡ್ಸಕ್ಕೆ.
ನಾವು ಪುರದಮ್ಮನ ದೇವಸ್ಥಾನ ಹತ್ರ ಬಂದಿದೀವಿ ಬಂದಿದೀವಿ ಇವಾಗಿನ್ನು ನಾವು ಇಷ್ಟ ಗಂಟೆ ಅಡ್ಗೆ ಮಾಡ್ತಿದ್ವು, ಇವಾಗ ಪೂಜೆಗೆ ಬರ್ತಾ ಇದೀವಿ.
ಓ ಅವ್ರಿಗೆ ಗೊತ್ತೇ ಇಲ್ಲ ಇಷ್ಟೊತ್ತರ್ಗು. ಪೂಜೆ ಏನ್ ಮಾಡ್ಸಲ್ಲ, ಉಂಡಿಗೆ ನೂರ್ ನೂರು ರೂಪಾಯಿ ದುಡ್ಡು ಹಾಕ್ಬಿಟ್ಟು ಬರ್ತೀವಿ. ಸರಿಯಾಗಿ ಪೂಜೆ ಮಾಡಲ್ಲ ಯಾವ ದೇವಸ್ಥಾನದಲ್ಲೂ, ಹಾಗಾಗಿ ಪೂಜೆ ಏನು ಮಾಡ್ಸಲ್ಲ.
ಹ್ಮ್ ಹ್ಮ್
ಉಂಡಿಗೆ ನೂರು ರೂಪಾಯಿ ದುಡ್ಡು ಹಾಕ್ಬಿಟ್ಟು ಬರ್ತೀವಿ.
ದುಡ್ಡು ಹಾಕ್ಬಿಟ್ಟು ಬರ್ಬೇಕಾಯ್ತು ಸಂಜು ಬಿಸಿ
ಹಾ, ಅದೇ ಹೇಳಿಲ್ವ ಅವಾಗ್ಲೇ.
ಏನು ದಾರಿ ಬಿಟ್ಟು ನಿಂತ್ಕೊಂಡಿದ್ದೆ ಪ್ರಸಾದ.
ಚೆನ್ನಾಗಿದೆ. ಹೆಂಗೈತೆ? ಚೆನ್ನಾಗಿದೆ, ಸೂಪರಾ?
ಕಾಳು ಗೊಜ್ಜೆಲ್ಲ ಸೂಪರ್ ಆಯ್ತು. ಫ್ರೈ ಹಾಕಿ.
ಸಹಿತ ಹೆಂಗೈತೆ? ಹಾ?
ಮಾಡಿರೋರು ಯಾರು? ಸೂಪರ್ ಆಗಿದೆ.
ಇದು ಬೇಕು ಬೇಕೇನೋ? ಬೇಕೇನಾ? ಫ್ರೈ ಬೇಕಾ?
ಅಂಕಲ್ ಎಲ್ಲ ಹತ್ರ ಹಂಗಾಸು ಹೋಗಿ ಲೇಟ್ ಆಗುತ್ತೆ.
ಬೇಡವಾ? ಬೇಡವಾ?
ಹಿಂಗ್ ಕಂಡ್ರೆ ಇವ್ರು ವಿಡಿಯೋದಲ್ಲಿ ಬರೋದೇ ಹಿಂಗ್ ಬಿಡ್ತಾರೆ.
ಬರೀ ಪುಳಿಯ ಬರೀ ಪುಳಿ ಜಾಸ್ತಿ ಹಾಕ್ತಾರಂತ ಮಾಡಿದ್ದು.
ಹೇಳಿ ಏನ್ ಖಾರ ಐತೆ ಅಂತ ಚೂರು ಖಾರ ಇಲ್ಲ.
ದೇವ್ರ ಹತ್ರ ಹೋಗಿ ತಳಗೆ ಎಲ್ಲ ಕೊಟ್ಟು ಪೂಜೆನ ಮಾಡಿಸ್ಕೊಂಡು ಬಂದು ಇವಾಗ ಎಲ್ಲರಿಗೂ ಊಟಕ್ಕೆ ಕೊಟ್ಟು ನಾನು ಮತ್ತು ಆಂಟಿ ಇಬ್ಬರು ಊಟನ ಮಾಡ್ತಾಯಿದ್ದೀವಿ. ಸೊ ಅಡುಗೆ ಆಗಿ ಅಂದರೆ ಬಂದಿದ್ದೆ ಲೇಟಾಗೋಯ್ತು ನಾವು. ಲೇಟಾದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನೆಮ್ಮದಿಯಾಗಿ ಹರಕೆ ಎಲ್ಲ ಕಟ್ಕೊಂಡಿದ್ದು ನೆಮ್ಮದಿಯಾಗಿ ಮಾಡಿಕೊಂಡು ಹೋಗೋಣ, ಲೇಟಾದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಎಲ್ಲನೂ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮುಗಿಸಿ. ಸೊ ನಾನು ಮತ್ತು ಆಂಟಿ ಬೆಳಗ್ಗೆ ನಾವು ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಯಾಕೆಂತಂದರೆ ತುಂಬ ರಶ್ ಇತ್ತು. ಸೊ ನಾವು ಆಂಟಿ ಮತ್ತು ನಾನು ಇಬ್ಬರು ಬಂದರೆ ಮುದ್ದೆ ಅನ್ನ ಏನಾದರೂ ಮಾಡ್ಕೋತಾ ಇರೋಣ, ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಮ್ಮ ತಂಗಿ ಸವಿತಾ ಎಲ್ಲ ದೇವಸ್ಥಾನ ಹತ್ರನೇ ಇದ್ದರು. ನಾವು ಸಂಜೆ ಹೋಗೋಣ ಅಡುಗೆ ಎಲ್ಲ ಮಾಡಿಕೊಂಡು ತಳಿಗೆ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ನಾನು ಮತ್ತು ಆಂಟಿ ಬಂದು ತುಂಬ ಜಾಗ ಹುಡುಕಿದ್ವಿ, ಎಲ್ಲೂ ಸಿಗಲಿಲ್ಲ, ಎಲ್ಲ ಕಡೆ ರಶ್ಶು. ಹಾಗಾಗಿ ಒಂದು ರೂಮ್ನೇ ಮಾಡಿಬಿಡೋಣ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಒಂದು ರೂಮ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು ರೂಮ್ ಎಲ್ಲ. ಅಂದರೆ ಆರುನೂರು ಬಂದರೆ ಒಂದು ಲ್ಯಾಕು.
ನಮಗೆ ಬೇಡ, ಸಂಜೆ ಹೊತ್ತಿಗೆ ಬರ್ತವೆ. ಸಂಜೆ ಸಂಜೆ ಹೊತ್ತಿಗೆ ಬರ್ತವೆ ಅಂತ ಒಂದು ಎಂಟು ಒಂಬತ್ತು ಗಂಟೆ ಹೊತ್ತಿಗೆ ಬರ್ತವೆ.
ಫ್ರೆಂಡ್ಸ್, ಇವಾಗ ಮುಗೀತು, ಮನೆಗೆ ಹೊರಡ್ತಾ ಇದ್ದೀವಿ.
ನಾನು ಇಲ್ಲ ಕೂತ್ಕೊತೀನಿ, ನಂಗೆ ಯಾಕೋ ತಳ ತಳ ಬಿದ್ದಾತು ಇಲ್ಲಿ.
ಟೈಮ್ ಬಂದಾಗಲೇ ಐದೂವರೆ
ನಾನು ಚಿಟ್ಟೋತ ಬಿಡ್ಸ್ಕೊಂಡಿದ್ ನೀವು ಅಂತಿದ್ ನಾನು.
ಐದೂವರೆ.
ಹಾಯ್.
ಪುರದಮ್ಮ ತಾಯಿನ ತುಂಬ ಜನ ನಂಬಿದ್ದಾರೆ, ನಾನು ಕೂಡ ನಂಬಿದ್ದೀನಿ. ಸೊ ಏನಾದರೂ ಆ ಕೆಲಸ ಆಗಬೇಕು ಅನ್ನೋಗಿದ್ರೆ ಹರಕೆನ ಮಾಡಿಕೊಂಡ್ರೆ ಸಾಕು, ನೈಂಟಿ ಪರ್ಸೆಂಟ್ ಎಲ್ಲ ಕೆಲಸನೂ ಆಗುತ್ತೆ. ನಾನು ಕೂಡ ಒಂದೆರಡು ಕೆಲಸ ಆಗಬೇಕು ಅಂತ ಅಂದ್ಬಿಟ್ಟು ಹರಕೆನ ಮಾಡ್ಕೊಂಡಿದ್ದೆ, ಬಂದು ಹರಕೆನ ತೀರ್ಸೋಗಿದ್ದೀನಿ. ಅವಾಗಲೇ ತಕ್ಷಣವೇ ನನಗೆ ತಕ್ಷಣ ಅಂತ ಅಂದರೆ ಒಂದು ಹದಿನೈದು ದಿವಸದ ಒಳಗಡೆನೇ ಆಗೋಗ್ಬಿಟ್ಟೈತೆ. ಸೊ ನಾನು ಈ ತಾಯಿನ ಪೂಜೆ ಮಾಡುವಾಗೆಲ್ಲ ನೆನೆಸ್ಕೊಂಡೆ ಪೂಜೆ ಮಾಡೋದು. ಸೊ ತುಂಬ ಜನನ ಕೈ ಹಿಡಿದಿದ್ದಾಳೆ. ನಿಮ್ಗೆ ಏನಾದರೂ ನಿಜವಾಗ್ಲೂ ಸಮಸ್ಯೆ ಏನಾದ್ರು ಆಗಿದ್ದು ಸಮಸ್ಯೆ ಏನಾದರೂ ಇದ್ದರೆ, ಆ ಕೆಲಸ ಏನಾದರೂ ಆಗಬೇಕು ಅನ್ನೋಗಿದ್ರೆ ಹರಕೆನ ಮಾಡ್ಕೊಳ್ಳಿ. ಸೊ ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ತಾಳೆ ತಾಯಿ ಅಂತ ಹೇಳ್ತೀನಿ. ಸೊ ಇವಾಗ ಬಂದ್ವಿ ಮನೆಗೆ.
ಏಳು ಮುಕ್ಕಾಲು. ಏ ಈಗ ಬಂದಿದ್ದೀವಿ, ಸುಮ್ಮನೆ ಲಕ್ಷ್ಮಿ ಈಗ ತಾನೇ ಬಂದು ಕೂತಿದ್ದೀವಿ ಟೀ ಕುಡ್ಕೊಂಡು.
ಗಾಡೀಲಿ ಬಂದಿದ್ದಕ್ಕೆ ಸ್ವಲ್ಪ ತಲೆನೋಯ್ತಾಯಿತ್ತು, ಹಾಗಾಗಿ ಟೀ ಮಾಡಿಸ್ಕೊಂಡು ಟೀನ ಕುಡಿತಾ ಇದ್ದೀವಿ. ಟೀ ಎಲ್ಲ ಕುಡ್ದಿದ್ದಾಯಿತು. ಅಂಕಲ್ ಕೂಡ ಬಂದಿದ್ರು ಊಟಕ್ಕೆ, ಅಂಕಲ್ಗೂ ಕೂಡ ಹೇಳಿದ್ವಿ. ಸೊ ಇವಾಗ ಅವರಿಬ್ಬರಿಗೂ ಕೂಡ ಊಟಕ್ಕೆ ಇಕ್ತಾ ಇದ್ದೀನಿ. ಲೇಟಾಗಿ ಊಟ ಮಾಡಿರೋದ್ರಿಂದ ನಮ್ಗೆ ಯಾರಿಗೂ ಕೂಡ ಊಟ ಮಾಡೋಂಗಿರಲಿಲ್ಲ. ಎಲ್ಲರೂ ಊಟ ಬೇಡ ಊಟ ಬೇಡ ಅಂತ ಇದ್ರು. ಸೊ ಇವಾಗ ಬಂದಿದ ತಕ್ಷಣ ಟೀನ ಕಾಯಿಸ್ಕೊಂಡು ಕುಡಿದ್ವಿ. ಬೆಳಗ್ಗೆಯಿಂದ ಒಂಥರ ಕೆಲಸ ಮಾಡಿಬಿಟ್ಟು ಸುಸ್ತಾಯ್ತಾ ಇತ್ತು, ತಲೆನೋಯ್ತಾಯಿತ್ತು. ಹಾಗಾಗಿ ಟೀ ಕುಡಿದು ಇವಾಗ ಆಂಟಿ ಮತ್ತು ಸಾರಿ ಸವಿತಾರ ಅಮ್ಮ ಮತ್ತು ಅಂಕಲ್ ಕೂಡ ಬಂದಿದ್ರು. ಅವರಿಬ್ರಿಗೂ ಕೂಡ ಊಟಕ್ಕೆ ಇಕ್ಬಿಟ್ಟು ಬೇಗನೆ ಮಲ್ಕೋಬೇಕು. ಇದಾಗಿತ್ತು ಇವತ್ತಿನ ಒಂದು ನಮ್ಮ ಡೇ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.